ಪ್ರೇಮ ಬಂದು ಬಾಂಧವರಲ್ಲಿ ಸಾಧನೆಯ ಪ್ರಾರ್ಥನೆ.
ಏನಾಯ್ತ್ರಿ ಸರ?
ಸರಿಜೋಡಿ ಕಲಾವಿದರು ಬಹಳ ಚಂದ ಹಾಡ ಹಾಡಿ
ಮಾರ್ಮಿಕವಾಗಿ ಬಹಳ ಚಂದ ವಿಷಯಗಳನ್ನ ಮಾತಾಡಿ
ಚಪ್ಪಲ ಕಿಮ್ಮತ್ತೈತಿ.
ನಿನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳ್ತಾರ ಅವರು.
ಹೌದಿಲ್ಲ?
ಸರ, ನಾವೇನ್ ಕೇಳಿ ಹೋಗಿದ್ದೀವಿ?
ಹಾ,
ಅಪ್ಪನಕ್ಕಿಂತ ಮೊದಲ ಮಗನ ಪೂಜೆ ಮಾಡ್ಕೊಂಡ್ರಿ, ಅಪ್ಪಗ ಮೊದಲು ಏನು ಜಗಳ ಅಂತ ನಾವ್ ನಿಮ್ನ ಕೇಳಿ ಹೋಗಿದ್ದೀವ.
ಹೌದು ಹೌದು.
ನೀವು ಇಲ್ಲೇ ಕುಂಡ್ರಬೇಕ, ಹಂಗ ಹರಿಯಾಡ್ರೆ ನಿಮಗೇನ್ ತಿಳಿತೈತೆ ಎತ್ತಾರ ಗುರುಗಳು.
ಹಂಗಲ್ಲ, ಇವತ್ತ ಮಗನ ಕೊಂಡಾಡೀರಿ.
ನಾ ಇಲ್ಲೇ ಕೂತೀನಿ, ನೀವು ಈ ಸಲ ನೀವೆಲ್ಲ ಕೊಂಡಾಡಿ ಹೋದ್ರಿ.
ಹೌದಿಲ್ಲ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಎಲ್ಲರಿಗೆ ಅನ್ನ ಹಾಕವಂತ ನೀವ್ ಹೇಳಿದ್ರಿ.
ಹಾ, ಅವರೇ ಹೇಳ್ಯಾರ.
ಅನ್ನ ಹಾಕವ್ ನೀನಾದ್ರ ಭಿಕ್ಷ ಬಿಡುವಂತ ಪ್ರಸಂಗ ನಿನಗೆ ಯಾಕೆ ಬಂದಿತ್ತಂತ ನಾ ಕೇಳಿ ಹೋಗಿದ್ನಿ.
ಜಗತ್ತಿಗೆಲ್ಲ ಹಕ್ಕುವಂತವ ನೀನ ಯಾಕೆ ಮನಿ ಮನಿ ತಿರುಗಾಡಿ ಭಿಕ್ಷಾ ಬೇಡಿ?
ನೀ ಎದ್ರ ಸಂಬಂಧ ತಿರುಗಾಡಿದೀಪ?
ಅದನ್ನ ಹೇಳಿಲ್ಲ ಅವ್ರ.
ಅದನ್ನ ಯಾಕೆ ನೀ ಮುಂಚೆ ಇಟ್ಕೊಂಡು ಹೋದಿ?
ಏ ಗಂಡಂದ್ರ ದೇವ್ರ ತಾಳಿ ಕೊಟ್ಟತ್ತ, ಕಾಲುಂಗ್ರ ಕೊಟ್ಟತ್ತ, ಪಾದ ತೊಳಿಬೇಕತ್ತ, ಘಟ ಘಟ ನೀರು ಕುಡಿಬೇಕತ್ತ.
ನೀರು ಕುಡಿಬೇಕಂತ ಕುಡ್ರಿವ ನೀವು. ಹೆಣ ಗಂಡ ಮಕ್ಕಳು ಮನೆಗೆ ಹೋದಾಗ ಕುಡ್ರಿ, ಪಾದ ತಗೊಂಡು ನೀರು ಕುಡ್ರಿ, ಒಟ್ಟ ಕೊತ್ತಲ್ಲೇ ಕೊಡ್ತಾನ ಭಗವಂತ.
ಹಂಗ್ಯಾಂಗ
ಹೆಂಗ ಕೊಡ್ತಾನ ಕೊಡ್ಲ?
ಹೆಂಗ್ ಕೊಡ್ತಾನ? ಕಾಯಕವೇ ಕೈಲಾಸ ಅಂದಾರ.
ಮತ್ತಲ್ಲೇ ನಿಪುಣ ಊರಾಗ ಕೂತು ಬಿಡ್ಕೋಬೇಕಾಗಿಲ್ಲ, ಇಲ್ಲಿಗೆ ಯಾಕೆ ಬಂದಿ ಒದರಾಕ? ಹೆಂಗ್ರಿ ಹಿರಿಯರ? ನಿಮ್ಮ ಅಪ್ಪ ಭಗವಂತ ಕೊಡ್ತಾನ, ಅಲ್ಲೇ ಕೂತು ಬಿಡ್ಕೋಬೇಕಾಗಿತ್ತು, ಇಲ್ಲಿ ಯಾಕ ಮಂದಿಗೆ ಬಾಯಿ ತೆಗೆದು ಕೇಳ್ತ
ಏ ನಾ ಏ ನಾ ಎಲ್ಲಿ ಹೋಗಂಗಿಲ್ಲ, ಪರಮಾತ್ಮ ಕುತ್ತಲ್ಲೇ ನಾನು ಕೊಡ ನೋಡೋಣ.
ಕೊಡ್ತಲ್ಲ ಕೊಡೋನಲ್ಲ, ನೋಡೋಣ ಕೊಡ್ತಾನ ನೋಡೋಣ ನಿಮ್ಮ ಅಪ್ಪ ಪರಮಾತ್ಮ.
ಕೊಡ್ತಾನ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಕೈ ಕೆಸರಾದ್ರೆ ಬಾಯಿ ಮೊಸರು ಆಗತೈತಿ.
ಅವ್ರ ಅಪ್ಪ ಅದಾನತ್ತ.
ಆ ಅವನವರಪ್ಪ
ನನಗೊಂದು ಸಂಶಯ, ಕೂತು ಮಂದಿಗೆಲ್ಲ ಇವ ನಮ್ಮ ಅಪ್ಪ ನೋಡ್ರಿ ಅಂತ ತೋರಿಸಿ ಹೋಗ್ಬೇಕು ಮಾಸ್ತರ್.
ತೋರಿಸಿಕೊಡ್ಬೇಕಂದ್ರ ನೀ ಗಂಡ ಹಾಡ ಗಂಡ ಗಬರು.
ಏ ಬರೀ ಒಳಗದಾನ ಒಳಗದಾನ ಹೆಂಗದಾನವ?
ಯಾರು ನೋಡ್ಯಾರ ಅವನು ನಿಮ್ಮ ಅಪ್ಪನ?
ಯಾರಿ ಕಣ್ಣಿ ಕಂಡಾನ ಕೆಟ್ಟ
ಅವನ ರೂಪ ಯಾವ್ದ, ಅವನ ನಾಮ ಯಾವ್ದ, ಅವನ ವರ್ಣನ ಯಾವ್ದ, ಅವನ ಬಣ್ಣ ಯಾವ್ದ?
ಅವನ ಬಣ್ಣ ಯಾವ್ದು? ಯಾರಿ ಕಣ್ಣಿ ಕಾಣ್ಯಾನ?
ಬರೀ ಅಂದ್ರಾಜಿನಲ್ಲಿ ಅಪ್ಪ ಅದಾನಂದ್ರ ನಾವು ಕೇಳಂಗಿಲ್ಲ, ತೋರಿಸ್ಬೇಕು ಅವನ ಹಿಡ್ದ.
ಏನ್ ಏನ್ ಕೊಪ್ಪಿಯಾಗ ಮ್ಯಾಗಿನ ಅಂತರ ಬಿದ್ದಿನೋ
ಕಾಲು ತೊಳೆದತ್ತ ಪಟ ಪಟ ಗದ ಗಟ ನೀರು ಕುಡ್ರತ್ತ, ಇದ್ದುದು ಬ್ಯಾನೆಲ್ಲ ಹೋಗ್ತಾವತ್ತ.
ಅವಾಗ ಮನೆ ಪಾದ ಕೊಡೋದು ನೀರು ಕುಡಿದ್ರೆ ರೋಗ ಎಲ್ಲ ಹೋಗ್ತಾವು.
ಹಾ,
ಮತ್ತೆ ಎಲ್ಲ ಪುಣ್ಯಾತ್ಮಗಳು ಎಂ ಬಿ ಬಿ ಎಲ್ಲ ಮುಗಿಸಿ ಡಾಕ್ಟರ್ ಆಗೆಲ್ಲ ಅವರೇ ಹೋಗೋವ್ರ.
ಡಾಕ್ಟರ್ಗಳು ಕೀಲಿ ಹಾಕಬೇಕಾಗಿತ್ತಲ್ಲ ಇಟ್ಟೊಟ್ಟಿಗೆ ಪಾದ ತೊಳೆದು ನೀರು ಕುಡಿದ್ರೆ ರೋಗ ಹೋಗ್ಬೇಕಾಗಿದ್ರ.
ಇವ್ರ ಮಾತು ಕೇಳಿದ್ರೆ
ಆಸ್ಪತ್ರೆ ಎದಕ್ಕೆ ಬೇಕು, ಗುಳಿಗೆ ಎದಕ್ಕೆ ಬೇಕು, ಇಂಜೆಕ್ಷನ್ ಎದಕ್ಕೆ ಬೇಕಾ?
ಅಲ್ಲ ಮಾಸ್ತರ್ ಹುಡುಗಾಗ ನಾಲಿ ಯಾಕವನ ಆತ್ಮ ಅಂದ್ರೆ ಗಂಡತ್ತ ನೀನ ಹೇಳಿ, ಮತ್ತೆ ಗಂಡನ ಪಾದ ತೊಳಿತಿ ಎಷ್ಟು ಲಸ್ಕೊಂಡಿರ್ಬೇಕು ಗೊತ್ತವ್ರು ನೀವು ಹೇಳ್ರೆ.
ಏಸದವ್ರಿ ಗುರುಗಳು ನಿಮಗ? ಗಂಡಂದ್ರ ಯಾವ್ದ, ಹೆಣ್ಣಂದ್ರ ಯಾವ್ದ?
ನೀನ ಹೇಳಿದಿ ಪಾದ ಮಾಡಿಕೊಟ್ಟಿ, ಮತ್ತೆ ಗಂಡನ ಪಾದ ತೊಳಿತ ನಿನಗೆಲ್ಲಿ ಪಾದ ಬಂತು?
ಹಾ
ಪಕ್ಕ ಗಂಡಸರಾಗ ಒಂದ್ ಇಲ್ಲ ಇಲ್ಲಾರ ಜೋಗ ಕೊಳಿತಾರಲ್ಲ ಚೆಕ್ಯಾಗೊಳಾಗ್ರೆ ಅದ್ರ ಎರಡು ನೋಡ್ಬಾರ್ದು ಪುಸ್ತಕ ಅದನ್ನ ಒಂದು ಹೇಳಿ.
ಹಾ, ಪಕ್ಕ ಹೆಂಗಸರಾಗ್ರಿ ಒಂದ. ಹೌದ್.
ಹೌದಿಲ್ಲ?
ಹಾ,
ಎರಡರ ಒಂದ್ ಯಾವ್ದಾದ್ರೆ ಗಂಡ ಅಂದ್ರೆ ಗಂಡಸರಾಗಿರ್ಬೇಕು. ಹುಟ್ಟಿದಾಗ ಗಂಡ ಅಂದತ್ತ ಹಂಗಲ್ಲ, ಗಂಡ ಅಂದ್ರೆ ದೇವ್ರ ಅಂತಂದ್ರೆ ನೀವು.
ಹೌದ್.
ನನ್ನ ಮಾಡ್ಕೋಕ್ಕಿಂತ ಮೊದಲು ಯಾವ ದೇವ್ರಂದಿಲ್ಲ ಒಂದು ಮನ್ಯಾಗ.
ನಾ ಅದನ್ನ ಹೇಳಿ ಹೋಗಿನ್ರಿ ಸರ್ ಅವಾಗ, ನೀ ದೇವರಾಗಬೇಕಾದ್ರ ನೀ ಅಜ್ಜ ಅಪ್ಪ ಮಾಮ ಆಗಬೇಕಾದ್ರ ನೀ ಯಾವಾಗ ಆಗ್ಯದಿ ಅಂತ ನಾ ಕೇಳಿ ಹೋಗಿನಿ.
ಹಾ ಹೌದು.
ನಾ ಮಗಲಾಗ ನೀನ ಮಗಲಾಗ ಕೂತ್ ಕೆರಗ ನನಗ ತಾಳಿ ಕಟ್ಟಿದಾಗ ನೀ ನನಗ ಗಂಡ ಅದಿ, ಮಗ ಅದಿ, ಅಪ್ಪ ಅದಿ, ಅಜ್ಜ ಅದಿ, ಎಲ್ಲ ಅದಿ.
ಹುಟ್ಟಿದಾಗ ಗಂಡತ್ತ ನಮ್ಮ ಅವ್ವನ ಗಂಡ ಅಂತ ಮತ್ತ ಆ ಮುದುಕಿನಲ್ಲಿ ಕಳಿಸಿರಿ ಮತ್ತ ನೀನ ಗಂಡದ್ರ
ಆ ಗಂಡ ಹೊಡೆದ್ರ ನಮ್ಮ ಅವ್ವನ ಗಂಡತ್ತ, ನಮ್ಮ ಅವ್ವನ ಗಂಡತ್ತ ಹೆಣ್ಮಗಳ ಆಡಸ್ತಾಳತ್ತ. ಹೆಣ್ಣು ಹುಟ್ಟಿತ್ತಂದ್ರ ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಪ್ಪನ ಹೆಂಡತಿ ಅಂತ ಆಡಸ್ತಾಳತ್ತ.
ಅಜ್ಜ. ಹಾ
ಗಂಡ ಹುಟ್ಟಿತಂದ್ರ ಪೇಡೆ ಕೊಡ್ತಾರತ್ತ, ಹೆಣ್ಣು ಹುಟ್ಟಿತಂದ್ರ ಏನೂ ಇಲ್ಲತ್ತ ಹೇಳ್ತಾರ ಗಂಡ ಆಡೋರು.
ಹಾ ಗಂಡ ಅವರು. ಹೌದಿಲ್ಲ?
ಹಾ,
ನಾವು ಏನು ಕೇಳಿರ್ತೀವಿ, ಎಲ್ಲಿ ಖರ್ಚು ಬಿಟ್ಟದಲ್ಲ ಅಲ್ಲಿ ಲೆಕ್ಕ ಕೇಳ್ಕೋಬೇಕು.
ಸರ್ ಇವ್ರನ್ನ ಒಂದು ಮಾತು ನಾ ಕೇಳಬೇಕಾಗೈತಿ.
ಏನ?
ನೀ ಗಂಡ ಹೌದು, ನೀ ನನಗ ಗಂಡ ಹೌದು, ನಾ ಒಪ್ಪಗೋತನ.
ಹೌದ್. ಹಾ
ನಿನಗ ಒಂದು ನಾ ಮಗನ ಹಡದ್ನಿ, ನಿನಗೊಂದು ನಾ ಕೂಸಿನೂ ಹಡದ್ನಿ.
ಹೌದು ಹೌದು.
ಹುಟ್ಟಿದ ಕೂಸಿದ್ರು ಹುಟ್ಟಿದ್ರಪ್ಲೆ ಬೆಳಗ್ಗೆ ಕೇಳಕ್ ಹೋಗಾರ, ದಿವಸ ಕೇಳಕ್ ಹೋಗಾರ, ದಿವಸ ಏನ ಚಲೋ ಐತೋ ಏನಿಲ್ಲ ಉಪ್ಪದೇನ ಕೇಳಕ್ ಹೋಗ್ಬೇಕಾದ್ರ ಸರ ಏನಾಗತ್ತೆ ಗೊತ್ತೇನ್ರಿ?
ಹಾ ಹಾ
ಆರ್ ತಿಂಗಳ ಮೂರ್ ತಿಂಗಳ ವರ್ಷಗಟ್ಟಲೆ ಕೂಸಿನ ಮುಖ ನೋಡೋದು ಬರಂಗಿಲ್ಲ ಅಪ್ಪಗ.
ಹೌದು.
ಯಾಕಂದ್ರೆ ನಿನ್ನ ಮಗಲ್ಲ, ನಿನಗ ಯಾಕೆ ಕಾಂಟಕ ಬರ್ತೈತಿಯ?
ನೀ ಕೇಳುವಂತದ್ ರೇಖಾ ಹಿಂಗ ಈಗ ಎಲ್ಲಾ ತಿಳಿಯುವಂಗ ಅವ್ರಿಗೆ ಹೇಳ್ತೇನೆ ನಾನು.
ಹಾ, ಹೆಂಗ್ರಿ?
ತಾಯಿ ಮಗುವಿಗೆ ಜನ್ಮ ಕೊಡ್ತಾಳ.
ತಾಯಿ ಮಗಳಿಗೆ ಜನ್ಮ ಕೊಡ್ತಾಳ,
ಕೂಸು ಹುಟ್ಟಿದ ಮ್ಯಾಲ ಹಡದ ತಕ್ಷಣ ತಾಯಿ ಮುಖ ನೋಡ್ತಾಳ ಕೂಸಿಂದ.
ಹಾ, ತಾಯಿ ಮುಖ ನೋಡ್ತಾಳ.
ಅಪ್ಪ ನೋಡಾಕ ಬರ್ಬೇಕಾದ್ರ ಬಡಜಿಗಳು ಹತ್ಯಾಕ, ಸ್ವಾಮಿಗಳು ಹತ್ಯಾಕ, ಮೂರ್ತ ನೋಡಿ ಗಂಡ್ಮಕ್ಕಳ ನೋಡಾಕ ನೀ ಬರ್ಬೇಕು ಅನ್ಸ್ಕೊತ ಡೊಕ್ಕೋತ.
ಹಾ,
ನನಗ ಮೂರ್ತಿ ಇಲ್ಲ, ಏನೂ ಇಲ್ಲ.
ನನಗ ಮೂರ್ತಿಲ್ಲ, ದಿವಸ ಇಲ್ಲ, ನನಗೇನು ಇಲ್ಲ, ನಿನಗ ಯಾಕೆ ದೋಷ ಐತಿಯ?
ಹುಟ್ಟಿದ ಕೂಡಲೇ ಮಗನಾಗ ಮೂರ್ತಿ ನೋಡ್ಕೊತಾರ. ನಿನಗ ದೋಷ ಐತಿ, ಏನ್ ಕಾರಣಕ್ಕೈತಿ?
ಹಾ,
ಹೌದಿಲ್ಲ?
ಹೌದು,
ತಾಯಿ ಆದ ಕ್ಷಣ ನೋಡ್ತಾಳಕ್ಕಿ.
ನೋಡ್ತಾಳಕ್ಕೆ.
ಹೌದಿಲ್ಲ?
ಹೌದು.
ಹೆಣ್ಣತ್ತೆ ಗಂಡತ್ತೆ ನೋಡಿರ್ತಾಳ, ಹೊಟ್ಟೆ ಯಾವ್ದೋ ಹುಟ್ಟಿಲ್ಲ, ಒಟ್ಟೆ ಕೂಸು.
ಮತ್ತ ಗಂಡ ಹಡದ್ರ ಬೇರೆ ಕೊಡ್ತಾರಪ್ಪ, ನೀ ಹೇಳಕತ್ತೀಯ.
ಹಾ,
ನಿನಗ ಯಾಕೆ ನೋಡುವಂತದ್ ಭಾಗ್ಯ ಸಿಗ್ಲಿಲ್ಲ, ನಮಗ ಯಾಕೆ ಸಿಕ್ತ?
ಆ ಕೂಸು ಹುಟ್ಟಿದ ಮೇಲೆ ಹೇಳ್ತಾರೆ, ಏ ನೋಡಕ್ ಹೋಗ್ಬೇಡ ಡೈರೆಕ್ಟ್, ಮತ್ತೆ ಯಾರ ಶಾನ್ಯಾರ ಕೇಳು, ದಿವಸ ಚಲೋ ಐತಿಲ್ಲ ಮುಹೂರ್ತ ಚಲೋ ಐತಿ ಕೇಳಿ ನೋಡ್ತಾ ಹೋಗ.
ಹಾ ಹಾ, ಏ ಮೂರ್ತ ಕೇಳಿ ಖುಷಿನ ನೋಡತ್ತಾರ.
ನೀ ಒಟ್ಟು ಯಾವಾಗ ಬರ್ಬೇಕಾದ್ರು ನಾನು ಕೇಳಿ ಬರ್ಬೇಕು. ನೀ ಹೊರಗಡೆ ಹೋದಾರಿದ್ರು
ಅದು ಕೂಸು ನಿಂದಲ್ಲ, ಅಡಿಗೆ ಮನ್ಯಾಗ ತಿಂದ ರೋಣಿ ಕೇಳಲಿಕ್ಕೆ ಚಂಜೆ ಮಾಡಿ ಖಾನಾವಳಿ ಬಂದಾಕತಿ.
ನಾ ಹೇಳಿದ್ ಕೇಳಬೇಕ. ಮಟ್ಟ ಮೇ ಖಾನ ಮಸೀದಿ ಮೇ ಸೋನಾ.
ಹೌದ್.
ಹೌದಿಲ್ಲ?
ಹಾ, ಹೆಂಗ್ರಿ ಸರ?
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇವತ್ತು ತಾಯಿ ಮೊದಲು ಪಾಠಶಾಲೆ ಅಂತ ನಾವ್ ಹೇಳಿ, ತಾಯಿನ ದೇವ್ರ ಅಂತ ಹೇಳಿ.
ತಂದಿನ ಗುರು ಅಂತ ಅವ್ರು ಹೇಳ್ತಾರ್ರಿ.
ಹೌದಿಲ್ಲ?
ತಂದೆ ಗುರು ಯಾವಾಗ? ತಂದೆ ಗುರು ಯಾವಾಗ?
ಅವರಪ್ಪ.
ಕೂಸಿನ ಆರ್ನಂತೆ ಸಾಲಿಗೆ ಹಚ್ಚಿದ ಬಳಕ ಸಾಲಿ ಒಳಗ ಮಾಸ್ತರ ಬರ್ತಾನ, ಪಗಾರನಾಗೆ ನಾವು ಗುರು.
ಹಾ, ನಾವು ಎರಡನೇ.
ಆ ಗುರು ಎರಡನೇ ನಾವು.
ಹೌದಿಲ್ಲ?
ಆ ಗುರು ನನಗೆ ಬೇಕಾಗಿಲ್ಲ. ಮನಿ ಒಳಗ ತಾಯಿನೇ ದೇವರು, ತಾಯಿನೇ ಗುರು.
ಈಗೆಲ್ಲರೂ ಹಾ ಹೌದು.
ಪಗಾರ ಮ್ಯಾಗಿನ ಮಾಸ್ತರ್ ಆಗಿ ಬರ್ತೀನಿ ನೋಡ್ನಿ.
ಹಂಗ ಮೊದಲ ನಾನ ಗುರು ನಂಗೆ ಮಾಸ್ತರ್ ನಿಮ್ ಕಡೆ ಇದ್ರೆ ಹೇಳ ನೋಡೋಣ.
ತಳದಾಗ ನಿನಗ ಗುರು ಅದನ್ನಂತ ನನಗೆ ಹೇಳ.
ಹೌದಿಲ್ಲ?
ಗಂಡ ಬೆಳೆಸ್ಕೊಂಡು ಹೋಗ ಇಲ್ಲಿ.
ಎಲ್ಲ ಸಣ್ಣ ಮಗುವಿಗೆ ಕಲಿಸಿಕೊಟ್ಟಕ್ಕಿ ತಾಯಿದಾಳಂತ ನಾವ್ ಹೇಳೇವಿ.
ಹೌದ್.
ಏ ಅವ್ವ ಏನ್ ಹೇಳ್ತಾಳ, ನಾನ ಕಲ್ಸಿನ, ನಾನ ಮಲಿ ಕುಡಿಸಿನ ಅನ್ನಬೇಕಿತ್ತು.
ಹಾ.
ಮತ್ತ ಗಂಡಸರಿಗೆ ಮಲಿದಾವು, ಹೆಂಗಸರಿಗೆ ಮಲಿದಾವು, ನಿನಗೆ ಹಾಲು ಬರಂಗಿಲ್ಲ, ನನಗೆ ಯಾಕೆ ಬರ್ತಾವು?
ಹೌದ್. ಅವರು ಹಡದಾರ, ಅವರು ಹಡಿಯಾಕತ್ತಾರ.
ಪುರಾಣದೊಳಗೆ ಹರಿದಿರ್ತಕ್ಕಂಥದ್ದು ಇರ್ಲಿ, ಗಂಡ ಮಗನು ಹಡ್ದಾನ.
ಹಾ. ಹೌದ್.
ಕುಬೇರ್ನಂತ ಶ್ರೀಮಂತ ಯಾರಲ್ಲತ್ತ ಶ್ರೀಕೃಷ್ಣ ಪರಮಾತ್ಮನ ಗುದದ್ವಾರದಿಂದ ಕುಬೇರ್ ಹುಟ್ಟ್ಯಾನ.
ಹಾ.
ಹೌದಿಲ್ಲ?
ಹೌದ್.
ಆ ವ್ಯವಹಾರ ಅದು ಪುರಾಣದಾಗ ಬೇರೆ.
ಹೌದಲ್ರಿ?
ಹೌದಿಲ್ಲ?
ಹೌದ್.
ಇದೆಲ್ಲ ಬಿಟ್ಟು ಮಾಸ್ತರ್ ಹೇಳ್ತಾನು, ನಾಲ್ಕು ಮಂದಿ ಪಂಚರಿಗೆ ಹೇಳಿರ್ತ.
ಹಾ.
ನಾ ಏನ್ ಹೇಳಿನಿ?
ಏನ್ ಹೇಳಿದ್ರಿ?
ಹುಡುಗಿನ ನೋಡಾಕ ಹುಡುಗ ಬರ್ಬೇಕಾದ್ರೆ ಹುಡುಗನ ನೋಡಾಕ ಹುಡುಗಿ ಬರಂಗಿಲ್ಲ. ಒಂದ ಮಾತು.
ಹೇಳಿ ಕಳಿಸಿದಾಗ ನೀ ಬಂದದಿ ಅನ್ಕತನ ಬಂದಿಲ್ಲ ತಾವು ಅಂತ ನನಗ.
ಊರಾನ್ ಮಂದಿ ಹೇಳಿನ, ಹೆಣ್ಣಿದ್ದಲೇ ನೀನ ಬರ್ಬೇಕಂತ ಒಂದ ಮಾತು ಹೇಳಿದ್ದ.
ಹಾ.
ಇವತ್ತು ಹೆಣ್ಣಂದ್ರ ಒಂದು ಐಸ್ಕಾಂತ್ ಇದ್ದಂಗ, ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಂಕಿ ಗಡಿಗಿದ್ದಂಗ.
ಹಾ. ಹೌದ್.
ಮದ್ಯವನ್ನು ಸೇವಿಸಿದಾಗ ಮೊದಲೇ ಇರೋದು.
ಹಾ.
ಸೆಳೆ ಕುಡಿದ್ರೆ ನಿಶೆ ಆಕತ್ತಿ, ಬರೇ ಹೆಣ್ಣ ಕಣ್ಣಿನ ನೋಡ್ರೆ ನಿಶೆ ಆಕತ್ತಿ ಮತ್ತವ್ರಿಗೆ.
ಎಂತವ್ರು ನೋಡಿ ನಮಗ್ ಹಂಗ ಬಿಸಿ ಆಕತಿ.
ಅದಕ್ಕೆ ಹೇಳ್ಯಾರ, ಹೆಣ್ಣು ಮಾಯಿ, ಇದು ನಾಯಿ, ಮಗಳಾದ ನಾಯಿ, ನೀ ಮಾಯಿ.
ಹೌದ್. ಗಂಡು ನಾಯಿ. ಹಾ. ಹೌದ್.
ಹೌದಿಲ್ಲ?
ಹಾ.
ಅಲ್ಲಿ ಮತ್ತೊಂದು ನೋಡ ಶಿವಪ್ಪ ಆಕೆ ಆಯಕ್ಕೆ. ಹೌದಿಲ್ಲ?
ಹೌದಲ್ರಿ?
ಅದಕ್ಕೇನಪ್ಪ ಅಂತ ಕೇಳಿದ್ರೆ, ಪರಮಾತ್ಮನ ಸಲುವಾಗಿ ಪಾರ್ವತಿ ಏನು ಮಾಡಿ ತಪಸ್ ಮಾಡ ಅಂತ ಹೇಳಿದ.
ಹಾ. ಹೌದ್.
ಪಾರ್ವತಿ ಪರಮಾತ್ಮ ತಿದ್ದ, ದೇವಿ ನೀ ಒಂದು ಕ್ಷಣ ಇಲ್ದಿದ್ರೆ ನನಗೊಂದು ಯುಗ ಯುಗ ಆದಂಗ ಆಕತಿ.
ಹೌದಲ್ರಿ?
ಹೌದಿಲ್ಲ?
ಹೌದ್.
ಪರಮಾತ್ಮ ಹೇಳ್ಯಾನ.
ಏನಂತ್ರಿ?
ಅದಕ್ಕೆ ಅವು ಈ ಪುಟ್ಯ ನಿನ್ನ ಗಂಡ ನಿನ್ನ ಗಂಡ ಒಂದು ಸಾವಿರ ರೂಪಾಯಿ ಹಡ್ಯಾನ, ಎಂಬತ್ ಸಾವಿರ ರೂಪಾಯಿ ದಂಡ ಕಟ್ಟಿರ್ತಾವ.
ಹಾ.
ಜಮಖಂಡಿ ಲಾಡ್ಜಿನಾಗ ವಸ್ತಿ ಮಾಡಿರ್ತ, ಪಂಚಿಗೆ ಬಗ್ಗೆ ಇರ್ತ, ದಂಡ ಕೊಟ್ಟು ಮನೆಗೆ ಬಂದತ್ತ.
ಹಾ. ಹೌದ್.
ಅದಕ್ಕೆ ಒಂದ್ ನುಡಿ ಹೆಂಗಪ್ಪ ಅಂತ ಕೇಳಿದ್ರ ನೋಡಿದ್ರೆ ಕ್ಯಾಲಿ,
ಹೆಂಗ್ರಿ?
ಕನಸಿನ್ಯಾಗ ಕೂಡಿದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ದೇವ ಪ್ರಾಣವಾಗಿ ಬೆವತೈತಿ. ಕನಸಿನ್ಯಾಗ ಕೂಡಿದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ದೇವ ಪ್ರಾಣವಾಗಿ
ಪ್ರಾಣವಾಗಿ ಹೋಗೈತೆ.
ನೋಡಂಗ ಆಗೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ.
ಏ ಹುಡುಗ,
ಬರತೆ
ನಿನ್ನ ಜೋಡಿ ಮಾತಾಡೋದೈತಿ.
ಎಂದ ಬರತಿ ನಿನ್ನ ಜೋಡಿ ಮಾತಾಡೋದೈತೆ.
ಹೌದಿಲ್ಲ?
ಹೌದ್.
ಅದಕ್ಕೇನಪ್ಪ ಅಂತ ಕೇಳಿದ್ರೆ, ಅವ್ರು ಹೇಳಿರ್ತಕ್ಕಂಥ ವಿಷಯಕ್ಕೆ ಏನಪ್ಪಾ ಅಂತಂದ್ರೆ, ಈಗ ಇದು ನಮ್ಮ ಮಾತೃಭಾಷೆ ಯಾವಪ್ಪ ಅಂತ ಕೇಳಿದ್ರೆ ಹಿಂದಿ.
ಹೆಂಗ್ರಿ ಸರ? ಹಾ. ಹೆಂಗ್ರಿ? ಹಿಂದಿ.
ಹಾ, ಪ್ಯಾರ್ ಕಿಯಾ
ಆ ಮಹಿಳೆ ಪ್ಯಾರ್ ಕಿಯಾ ಹೈ.
मैंने भी प्यार किया
ಆ ಮಹಿಳೆ ಪ್ಯಾರ್ ಕಿಯಾ ಹೈ.
हम यार है तुम्हारे, दिलदार है तुम्हारे, हमसे मिला करो ना हमसे गिला करो। कोई शिकवा अगर हो और शिकायत अगर हो, हमसे मिला करो ना हमसे गिला करो। ಹೌದಿಲ್ಲ?
ಹಾ,
ಅದಕ್ಕೆ ಹಾಡಿದ್ರ ಪುಟ್ಯ ಹಿಂಗ್ ಹಾಡ್ಬೇಕು.
ಹೌದು.
ಗಂಡ ಕೊಟ್ನಿ, ಪಡಿಸ್ಕೊಂಡ್ ಬನ್ನಿ, ಹಾ ಹಾ ಎಲ್ಲ ಒಂದೊಂದು ಮುತ್ತ ಅಂದ್ರು ಒಂದಕ್ಕೆ ಸಂದ್ರು ಒಂದ.
ಬೆಲ್ಲ ಕೊಟ್ನಿ, ಕಿಸ್ ಕೊಟ್ನಿ. ಹೌದು. ಹಾ, ಹೌದು.
ಹೌದಿಲ್ಲ? ಅದಕ್ಕೇನಪ್ಪ ಅಂತ ಕೇಳಿದ್ರ, ಇವತ್ತು ಆತ್ಮಂತ ಹೇಳಕತ್ತೀರಿ, ಅದನ್ನ ಒಂದ್ ಹಿಡೀರಿ.
ಹೆಂಗ್ರಿ? ಹಾ ಹಾ,
ಮತ್ತ ಬರೋದು ಗಂಡನ ಪಾದ ತೊಳ್ರಿ, ನೀರ್ ಕುಡೀರಿ, ಮತ್ತೆ ಎತ್ತ ಸುತ್ತಾದ್ರೂ ಮತ್ತೆ ಅಲ್ಲೇ ಬರ್ಬೇಕಂತ.
ಬೇಕಾದ್ರೆ ಸುತ್ತ ಹೇಳ್ರಿ, ಇಲ್ಲಿಗೆ ಬರ್ಬೇಕ.
ಅದಕ್ಕೆ ಹೇಳ್ಯಾರ, ಅದಕ್ಕೆ ಹೇಳ್ಯಾರ.
ಹೆಂಗ್ರಿ? ಹಾ,
ಹಾ, ಇವತ್ತು ಹೇಳ್ತಂದ್ರ ಒಂದು ಬಸ್ ಸ್ಟ್ಯಾಂಡ್ ಇದ್ದಂಗ, ಗಂಡ ಅಂದ್ರ ರೇಖಾ ಒಂದು ಬಸ್ ಇದ್ದಂಗ.
ಹೌದ್, ಒಂದು ಬಸ್ ಇದ್ದಂಗ.
ಹಾ, ಹೆಂಗ?
ಹೌದ್. ಚಂಚಲ ಬೇಕಾದಲ್ಲಿ ಹರಕೆ ಅಂತ ಬರ್ಲಿ ಅವ.
ಹಾ,
ಹೊತ್ತ ಮನೆಗೆ ಗಾಡಿ ಡಿಪೋಕ ಬರ್ಬೇಕದ.
ಸಂಜೆ ಮತ್ತೆ ಡಿಪೋಗ್ ಬರ್ಬೇಕಲ್ಲಿ, ಬರ್ಲಿಲ್ಲ ಅಂದ್ರೆ ಹಾದ್ಯಾಗ ಅವ ಸ್ಟೆಪ್ನಿನ ಬೀಸ್ತಾನ.
ನಡಬರಕ ನಿಲ್ಲಕ ನಾವಿಲ್ಲ ಅದಕ್ಕ. ಹಾ, ಇಲ್ಲ ನಮ್ಮ ಶಿವನಂತ ಉಡಾ ಹುಡುಗರು ಕಲ್ಲು ತಗೊಂಡು ಒಗಿತಾವ, ತುಟ್ಟಿನ ಬಿಸ್ತಾವ, ಗಾಲಿನ ಬಿಸ್ಕೊತಾವ.
ಹೌದಿಲ್ಲ? ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಯಾವ ನನ್ನ ಸೃಷ್ಟಿ ದೇವಿನಿಂದ ಏನಪ್ಪಾ ಅಂತ ಕೇಳಿದ್ರೆ, ಹೆಣ್ಣಿನಿಂದ ಮೂರು ಮಂದಿ ಹೆಣ್ಮಕ್ಳು ಹುಟ್ಟಿ ಸೃಷ್ಟಿ ಮತ್ತು ಸ್ಥಿತಿಲಯ ಮಾಡಿರತಕ್ಕಂಥ ವಿಷಯವನ್ನ ಇನ್ನೆರಡು ನುಡಿ ಕೇಳಿ ಹಾಡಿ ಮತ್ತು ಮಾತಾಡೋಣ.
ಹೆಂಗ್ರಿ? ಹಾ.